ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೈಲಿ challenge ಹೇಗಿತ್ತಂತ ನೋಡೋಣ. ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಗಿದೆ. ಸೊ ಓಪನ್ ಆಗಿ ಮಾರ್ಕೆಟ್ ಸ್ಟಾರ್ಟಿಂಗ್ಗೆ ಒಂದು ಗ್ರೀನ್ ಕ್ಯಾಂಡಲ್ ಅಲ್ಲಿ ಮೇಲೆ ಬರ್ಲಿಕ್ಕೆ ಶುರು ಆಯ್ತು. ನಾವು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ನಿಮಗೆ ಮೆಸೇಜ್ ಮಾಡಿದ್ವಿ. ಇದು ಆಕ್ಚುಲ್ ಆದ ಇರೋಂಥ ಪ್ರೀ ಮಾರ್ಕೆಟ್ ಓಪನಿಂಗು. ಇದು ಪ್ರೆಸೆಂಟ್ ಫಿಫ್ಟೀನ್ ಮಿನಿಟ್ಸ್ ಕ್ಯಾಂಡಲ್ದು ಬ್ರೇಕ್ ಓಪನಿಂಗು. ಸೊ ಇದೊಂದು ಬಿಗ್ ಝೋನು. ಸೊ ಈ ಝೋನ್ ಅಲ್ಲಿ ತುಂಬಾ ಕೇರ್ಫುಲ್ ಆಗಿರ್ಬೇಕು ಅಂತ ನಾವು ಹೇಳಿದ್ವಿ, ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ ಏನಾಯ್ತು, ಮಾರ್ಕೆಟ್ ಈ ಝೋನ್ ಒಳಗೆ ಇತ್ತು. ಸೊ ಝೋನ್ ಅನ್ನ ದಾಟಿ ಕ್ಲೋಸಿಂಗು ಕೊಡ್ತು. ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು, ಈ ಝೋನ್ ದಾಟಿ ಕ್ಲೋಸಿಂಗು ಕೊಟ್ಟಿತ್ತು. ಕ್ಲೋಸಿಂಗ್ ಕೊಟ್ಟು ರೀಟೆಸ್ಟ್ ಮಾಡ್ಲಿಕ್ಕೆ ಬಂತು. ಸೊ ರೀಟೆಸ್ಟ್ ಮಾಡ್ಲಿಕ್ಕೆ ಬಂದಾಗ ನಾವಿಲ್ಲಿ ಬೈ ಮಾಡಿದ್ವಿ, ಸಿ ಮೇಲ್ ಹೋಗ್ಬೋದು ಅಂತ. ಬಟ್ ಅದು ನಾವು ಎಕ್ಸ್ಪೆಕ್ಟ್ ಮಾಡಿದಷ್ಟು ಟಾರ್ಗೆಟ್ ಕೊಡ್ದೇನೆ ಬಂದು ಸ್ಟಾಪ್ ಲಾಸ್ ಇಟ್ಟಾಯ್ತು. ಸೊ ಸ್ಟಾಪ್ ಲಾಸ್ ಇಟ್ಟಾದ್ಮೇಲಿಂದ ನಮ್ದು ಟ್ರೇಡಿಂಗು ಸಿ ನಲ್ಲಿ ಕ್ಲೋಸು. ಸೊ ಈ ಝೋನ್ ಬ್ರೇಕ್ ಆಗಿ ರೀಟೆಸ್ಟ್ ಆದ್ಮೇಲಿಂದ ಪುಟ್ ಸೈಡ್ ಅಲ್ಲಿ ನೋಡಿದ್ವಿ. ಬಟ್ ಪುಟ್ ಸೈಡ್ ಅಲ್ಲಿ ಯಾವುದೇ ರೀತಿಯ ಮೂಮೆಂಟಮ್ ಜಾಸ್ತಿ ಇರಲಿಲ್ಲ. ಸೊ ಅದು ಅದೇ ಝೋನ್ ಒಳಗೆ ಆಚೆ ಈಚೆ ಸ್ಟಕ್ ಆಗಿತ್ತು. ಇದು ಮೂಮೆಂಟ್ ಆದ್ಮೇಲಿಂದ ನೋಡಿ, ಇದೇ ಝೋನ್ ಒಳಗೆ ಇದೇ ಝೋನ್ ಒಳಗೆ ಹೋಗುದು ಬರುದು ಹೋಗುದು ಬರುದು. ಈ ಕ್ಯಾಂಡಲ್ಸ್ ಎಲ್ಲ ಕನ್ಫರ್ಮೇಶನ್ ಇಲ್ಲ. ನಿಮ್ಗೆ ಇಲ್ಲಿ ನೋಡ್ಬೋದು, ಕ್ಲೋಸಿಂಗ್ ಕೆಳಗೆ ಮೇಲ್ಗಡೆ ಕ್ಲೋಸಿಂಗು ಈ ರೀತಿ ಆಗ್ತಿತ್ತು. ಸೊ ನಾವು ಅದನ್ನು ಸಹ ಏನು ರಿಫ್ಲೆಕ್ಟ್ ಮಾಡದೆ ವೆಯ್ಟ್ ಮಾಡ್ತಾ ಇದ್ವಿ. ಎಗೇನ್ ಸಿ ರೈಟ್ ಆಪರ್ಚುನಿಟಿ ಬಂದಾಗ ಎಗೇನ್ ಸಿ ಇದು ಆರ್ಡರ್ ಮಾಡಿದ್ವಿ. ಸೊ that C ಇದು ಟ್ರೇಡ್ ಅನ್ನ ನ್ಯೂಟ್ರಲೈಸ್ ಮಾಡ್ಕೊಂಡ್ವಿ. ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಫಸ್ಟ್ ಬೈ ಮಾಡಿದ್ದು ನೂರ ಎಂಬತ್ತೊಂದಕ್ಕೆ, ಸ್ಟಾಪ್ ಲಾಸ್ ನೂರ ಅರವತ್ತೊಂದಕ್ಕಾಯ್ತು. ಮತ್ತೆ ಸಿ ಅನ್ನ ನೂರ ಮೂವತ್ತೆರಡಕ್ಕೆ ಬೈ ಮಾಡಿ ನೂರ ಐವತ್ತೆರಡಕ್ಕೆ ನಾವು ಸೆಲ್ ಮಾಡಿ ನ್ಯೂಟ್ರಲೈಸ್ ಮಾಡ್ಕೊಂಡಿದ್ವಿ. ಸೊ ಟೋಟಲ್ ಇವತ್ತು ನ್ಯೂಟ್ರಲ್ ಡೇ. ನಾವು ಆ ಕಡೆ ಪ್ರಾಫಿಟು ಇಲ್ಲ, ಈ ಕಡೆ ಲಾಸು ಇಲ್ಲ. ಸೊ ಬಟ್ ಓವರ್ ಟ್ರೇಡ್ ಮಾಡ್ಲೂ ಇಲ್ಲ. ನಮ್ದು ಟ್ರೇಡಿಂಗ್ಗೆ ಎರಡೇ ಎರಡು ಟ್ರೇಡಿಂಗ್ ಆಗಿರೋದು, ಓವರ್ ಟ್ರೇಡಿಂಗು ಯಾವುದು ಮಾಡಿಲ್ಲ. ಸೊ ನಮ್ಗೀಗ ನೋಡಿದಾಗ ಹದಿನೇಳು ರೂಪಾಯಿ ಲಾಸಲ್ಲಿದೆ. And it is not a big loss. ಮತ್ತೆ ಇದು ಬ್ರೋಕರೇಜ್ ಮಾತ್ರ. ಬಟ್ ಡೈರೆಕ್ಷನ್ ಅಲ್ಲಿ ಮಾರ್ಕೆಟ್ ಇರಲಿಲ್ಲ. So that it was totally consolidated state ಅಲ್ಲಿ ಇತ್ತು. ಸೊ ಇಲ್ಲಿ ನೋಡ್ಬೋದು, ಒಂದು ಗ್ರೀನು, ರೆಡ್, ಗ್ರೀನು ಈ ರೀತಿ ಇದೆ. ಮಾರ್ಕೆಟ್ ಮೂಮೆಂಟಮ್ ಜಾಸ್ತಿ ಇರಲಿಲ್ಲ. ಸೊ ಇದೊಂದು ಮೂಮೆಂಟ್ ಮಾತ್ರ, but not up to the mark. So ನಾವು ಅದನ್ನ ನಮ್ಮ ಸೆಟಪ್ ಅಲ್ಲಿ ಸಿಗ್ಲಿಲ್ಲ, ಓಕೆನಾ? ಅಂಡ್ ನೆಕ್ಸ್ಟ್ ಇನ್ನೊಂದು ಏನಂದ್ರೆ, ನಮ್ಮ ಸ್ಟೂಡೆಂಟ್ಸ್ಗಳಿಗೆ ನಾವು ನಮ್ಮ ಲೈನ್ಸ್ ಮುಖಾಂತರ ಕೊಟ್ಟಂತ ಟ್ರೇಡ್, ನಾನೀಗ ನಿಮ್ಗೆ ಹೇಳಿದ್ದು ಯೂಟ್ಯೂಬ್ ಟ್ರೇಡ್, ನಮ್ಮ ಸ್ಟೂಡೆಂಟ್ಸ್ಗೆ ನಾವು ಕೊಟ್ಟಂತ ಲೈನ್ಸ್ ಮುಖಾಂತರ ಟ್ರೇಡ್ ಅಲ್ಲಿ ನಾವು ಅವರಿಗೆ ಪುಟ್ ಆಪ್ಷನ್ ಅನ್ನ ಕೊಟ್ಟಿದ್ವಿ. ಸೊ ಪುಟ್ ಆಪ್ಷನ್ ಅನ್ನ ಕೊಟ್ಟಿದ್ವಿ, ಅದರಲ್ಲಿ ಅವರಿಗೆ ಒಳ್ಳೆ ರಿಸಲ್ಟ್ ಅಂದ್ರೆ for example one nought eight ಇಂದ ಒನ್ not eight ಇಂದ ಅವರಿಗೆ ಒನ್ ತರ್ಟಿ ಸೆವೆನ್ ವರೆಗೆ ಒಂದು ಟ್ರೇಡ್ ಪಾಸ್ ಆಗಿದೆ. ನೋಡಿ, one nought eight, one nought four ನಂತರ ನಾವು ಇದು ಒನ್ not ಏಯ್ಟ್ಗೆ ಎಂಟ್ರಿ ಕೊಟ್ಟಿದ್ದೀವಿ. ಸೊ ಒನ್ not ಏಯ್ಟ್ಗೆ ರಿಸಲ್ಟ್ ರೀಟೆಸ್ಟ್ ಆದಾಗ ಒನ್ not eight ಇಂದ ಒನ್ ತರ್ಟಿ ಸೆವೆನ್ ವರೆಗಿನ ಟ್ರೇಡ್ ಅವ್ರಿಗೆ ಕೊಟ್ಟು ಪಾಸ್ ಮಾಡಿದ್ದೀವಿ. ಸೊ ಅವರು ಅದರಲ್ಲಿ ಇನ್ಕಮ್ ಮಾಡಿದ್ದಾರೆ. ನಂತರ ಒಂದು ಸಿ ಆಪ್ಷನ್ಸ್ ಕೊಟ್ವಿ. ಸಿ ಆಪ್ಷನ್ ಅಷ್ಟೇ, ಅವರಿಗೆ ನಾವು ಒನ್ ಫಾರ್ಟಿ ಟೂ.
ಒನ್ ಫಾರ್ಟಿ ಟೂಗೆ ಬೈ ಮಾಡಕ್ಕೆ ಹೇಳಿದ್ದೀವಿ. ಸೊ ಒನ್ ಫಾರ್ಟಿ ಟೂ ಅಂದ್ರೆ ಈ ಝೋನ್ ಬ್ರೇಕ್ ಆದಾಗ ಒನ್ ಫಾರ್ಟಿ ಟೂ ಬೈ ಮಾಡ್ಲಿಕ್ಕೆ ಹೇಳಿದ್ದು, ಅದು ಒನ್ ಸೆವೆಂಟಿವರೆಗೆ ಇದೇ ಒಂದು ಕ್ಯಾಂಡಲ್ ಅಲ್ಲಿ ಒಂದು ರೇಟ್ ಅಲ್ಲಿ ಅವ್ರಿಗೆ ಬಂದಿದೆ. ಅದಾದ್ಮೇಲೆ ಯಾವುದು ಟ್ರೇಡ್ ಇರಲಿಲ್ಲ. It was totally sideways, over trade ಮಾಡಿಸಿಲ್ಲ, ಅವರನ್ನ ಹಂಗೆ ಹೋಲ್ಡ್ ಅಲ್ಲಿ ಇಟ್ಟಿದ್ವಿ. ಯಾಕಂದ್ರೆ ಈ ಲೈನ್ಸ್ ಪ್ರಕಾರದಲ್ಲಿ ನಾವು ಅವ್ರಿಗೆ ಟ್ರೇಡ್ ಕೊಟ್ಟಿದ್ದು. ಲೈನ್ಸ್ ಯಾವ್ದನ್ನು ಅದು ಇವತ್ತು ಜಾಸ್ತಿ ರೆಸ್ಪೆಕ್ಟ್ ಮಾಡಿಲ್ಲ. ಓನ್ಲಿ ಪುಟ್ ಆಪ್ಷನ್ಗೆ ಒಂದು ರೀಟೆಸ್ಟ್ ಮಾಡಿ ಫಾಲ್ ಆಗಿದ್ ಬಿಟ್ರೆ ಇಲ್ಲಿ ಮೇಲ್ಗಡೆ ಹೋಗ್ಬೇಕಾದ್ರೂ ಸಿ ನ ಎಕ್ಸಾಕ್ಟ್ಲಿ ರೀಟೆಸ್ಟ್ ಮಾಡಿಲ್ಲ. ಮಾಡಿದಿದ್ರೆ ನಾವು ಫುಲ್ ವರೆಗೆ ಕೂತ್ಕೊಬೋದಿತ್ತು. ಸೊ ಒನ್ ಅವರ್ ಝೋನ್ ಬಗ್ಗೆ ಮಾತಾಡೋದಂತಾದ್ರೆ ಒನ್ ಅವರ್ ಝೋನ್ ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಇದೆ ಒನ್ ಅವರ್ ಝೋನ್. ಇಲ್ಲಿ ಪ್ರಾಪರ್ ಆಗಿ ಯಾವುದು ಸಹ ರೀಟೆಸ್ಟ್ ಆಗಿ ಸ್ವಿಂಗ್ ಬ್ರೇಕ್ ಆಗ್ಲೇ ಇಲ್ಲ. ಸೊ ಒನ್ ಅವರ್ ಝೋನ್ ಅಲ್ಲಿ ಯಾವುದು ಸಿಗ್ಲಿಲ್ಲ. ಹಾಗಾಗಿ ನಮ್ಗೆ ಅದು ನ್ಯೂಟ್ರಲೈಸ್ ಮಾಡ್ಕೊಳ್ಳೋಕೆ ಕರೆಕ್ಟ್ ಆಯ್ತು. ನ್ಯೂಟ್ರಲೈಸ್ ಮಾಡ್ಕೊಳ್ಳಿಕ್ಕೆ ಒನ್ ಅವರ್ ಝೋನ್ ಬರ್ತಾ ಇಲ್ಲ ಅಂತ ಹೇಳಿ ನ್ಯೂಟ್ರಲೈಸ್ ಮಾಡ್ಕೊಳಕ್ ಮಾತ್ರ ನಮ್ಗೆ ಅದು ವರ್ಕೌಟ್ ಆಗಿದೆ, ಬಿಟ್ರೆ ಮತ್ತೆ ಯಾವುದಕ್ಕೂ ವರ್ಕೌಟ್ ಆಗ ಸೊ ಸೊ ಟೋಟಲಿ ಇವತ್ತು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ಇವತ್ತು sideways market, but not a big loss and not a big profit, neutral day. ಎರಡೇ ಟ್ರೇಡ್ ಅಲ್ಲಿ ನ್ಯೂಟ್ರಲ್ ಆಗಿದೆ. ಸ್ಟೂಡೆಂಟ್ಸಿಗೆ ಫಾರ್ಟಿ ಪಾಯಿಂಟ್ಸ್ ವರೆಗೆ ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ನಾಳೆ ಎಕ್ಸ್ಪೈರಿ ಇದೆ, ಮಂತ್ಲಿ ಎಕ್ಸ್ಪೈರಿನೂ ಇದೆ. ಸೊ ನಾಳೆ ಹೇಗಾಗುತ್ತೆ ಅಂತ ನೋಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you friends.